ಅಮ್ಮೋರೆ ಅಮ್ಮೋರೆ, ಹಾಲು ತಕೊಂಬಂದಿದ್ದೀನಿ, ತಕೊಳ್ರಿ ಜಲ್ದಿನ. ಹಾಲ ನಿಮ್ಮ ತಪ್ಪಲೆ ಕೊಯ್ಕೊಂಡು ಚೊಂಬ್ಕೊಡ್ರಿ. ನಾನು ಇನ್ನೂ ಬೇರೆ ಮನೆಗಳಿಗೆಲ್ಲ ಹಾಲು ಒಯ್ದು ಬರಬೇಕು. ಅಮ್ಮೋರೆ, ಮನೆಗಿದ್ದೀರಾ ಯಾರಾದರೂ?
ಓ, ಏನ್ ಸಿದ್ದು, ಇಷ್ಟು ಬೇಗ ಬಂದಿದ್ದೀರಾ ಇವತ್ತು? ಹಾ?
ಏನಿಲ್ಲ, ನೆನ್ನೆ ದಿವಸ ತಡವಾಗತ್ತಲ್ಲ ಹಾಲೆಲ್ಲನ ತಾಂಬರೋದು, ಎಲ್ಲರ ಮನೆಗೂ ಹಾಕೋದು. ಅದಕ್ಕೆ ನಮ್ಮ ಚಿಕ್ಕಮ್ಮ ಬೈದ್ಬಿಡ್ತು, ನಾಳೆಯಿಂದ ತಡ ಆದ್ರೆ ಹಾಲು ಹಾಕಿಸ್ಕೊಂಬಲ್ಲ ಅವರು, ಜಲ್ದಿ ಎದ್ದು ಹಾಲು ಕರೆದು ತಗೊಂಡೋಗಿ ಹಾಕಿ ಬರೋಗು ಅಂತನ. ಅದಕ್ಕೆ ಇವತ್ತು ಹೊತ್ತು ಮುಂಚೆ ತಾಂಬಂದೀನಿ, ತಗೊಳ್ಳಿ ನಂದಿನಿ.
ಓ ಹೌದಾ? ಅಲ್ಲ ಸಿದ್ದು, ನಿಮ್ ಚಿಕ್ಕಮ್ಮಗೆ ಯಾಕೆ ನೀನು ಅಷ್ಟೊಂದು ಹೆದರ್ಕಂತೀಯ? ಹಾ?
ಅಯ್ಯ ಇಲ್ಲಪ್ಪ, ನಾನು ಯಾಕೆ ಹೆದರ್ಕೆಂಬ್ಲಿ? ನಮ್ಮ ಚಿಕ್ಕಮ್ಮ ಏನು ಹೇಳಿರು ಮಾಡ್ತೀನಿ ನಾನು. ಹಾಂ, ಈಗ ಎಲ್ಲರ ಮನೆಗೂ ಹಾಲು ಹಾಕಿದ್ರೆ ತಾನೆ ನಮಗೆ ಜಾಸ್ತಿ ದುಡ್ಡು ಬರೋದು. ಅವಾಗ ನನ್ನ ತಮ್ಮ ನನ್ನ ತಂಗಿ ಎಲ್ಲರೂ ಚೆನ್ನಾಗಿ ಓದಿ ಚೆನ್ನಾಗಿರ್ತಾರೆ. ಹಾಂ, ಅದಕ್ಕೇನೆ.
ಹೌದಾ? ಮತ್ತೆ ಅವ್ರು ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರೋದ್ ಬೇಡವಾ? ನೀವು ಚೆನ್ನಾಗಿರ್ಬೇಕಲ್ವಾ ಸಿದ್ದು?
ಅಯ್ಯೋ, ನನಗೇನಾಗೈತೆ, ನಾನು ಚೆನ್ನಾಗೇ ಇದ್ದೀನಲ್ಲ. ಹಾಂ ನೋಡ್ರಿ, ತಿನ್ಕೊಂಡು ಉಣ್ಕೊಂಡು ಎಷ್ಟು ಗಟ್ಟಿಮುಟ್ಟಾಗಿದ್ದೀನಿ. ತಾಳ್ರಿ, ಜಲ್ದ ಹಾಲ ಹಾಕ್ಯಳ್ರಿ ನಿಮ್ಮ ಪಾತ್ರಕ್ಕೆ, ನಾನು ಇನ್ನ ಹೋಗ್ಬೇಕು ಮುಂದಕ್ಕೆ.
ಅಯ್ಯೋ, ಇದೇನ್ ಸಿದ್ದು, ಇಲ್ಲೇ ನಿಂತ್ಕೊಂಡು ಹಾಲ್ ತಕೊಳ್ರಿ ಅಂತ ಹೇಳ್ತಾ ಇದ್ಯಾ? ಬಾ ಒಳಕ್ಕೆ, ಬಾ ಒಳಗಡೆ ಕುತ್ಕೋ ಬಾ. ಟೀ ಮಾಡ್ತೀನಿ, ಕುಡ್ದು ಹೋಗಿವಂತೆ.
ಅಯ್ಯ, ನಾನು ದಿನಾನ ಕಾಫಿ ಟೀ ಏನು ಕುಡಿಯಕ್ಕಿಲ್ಲ.
ಕಾಫಿ ಟೀ ಕುಡಿಯಲ್ವಾ? ಯಾಕೆ, ನಿಮ್ಗೆ ಅಭ್ಯಾಸ ಇಲ್ವಾ? ಚಿಕ್ಕ ವಯಸ್ಸಿಂದನೂ ಕುಡಿಯಲ್ವಾ ನೀವು?
ಅದೇನು ಇಲ್ಲ, ಕುಡಿತೀನಿ. ಆದ್ರೆ ಕಾಫಿ ಕುಡ್ಕೊಂಡ್ ಕುತ್ಕೊಂಡ್ರೆ ಹಸುಗಳಿಗೆ ಹುಲ್ಲಾಕಿ ಸಗಣಿ ಎಲ್ಲ ಬಾಸಾಕೋ ಅಷ್ಟೊತ್ತಿಗೆ ಹಾಲು ಕರೆದು ಎಲ್ಲರ ಮನೆಗೂ ಹಾಕ್ಬೇಕಲ್ಲ, ಒತ್ತಾಗ್ಬಿಡುತ್ತೆ. ಅದಕ್ಕೆ ನಾನು ಕಾಫಿ ಟೀ ಕುಡಿಯಕ್ಕಿಲ್ಲ ಇಷ್ಟೊತ್ನಾಗ. ಹಾ, ಯಾವಾಗಾದ್ರೂ ಬಿಡುವಾಗಿದ್ದಾಗ ಕುಡಿತೀನಿ ಅಷ್ಟೇನೆ. ಹಾ.
ಹೌದಾ, ಪರವಾಗಿಲ್ಲ ಬಾ ನಮ್ಮ ಮನೆಗೆ. ನಾನು ಇನ್ನೂ ಟೀ ಕುಡ್ದಿಲ್ಲ. ಹಾ, ನಾನು ನೀನು ಇಬ್ರು ಟೀ ಕುಡಿಯೋಣ ಬಾ, ಕಾಸ್ತೀನಿ ನಾನೇನೆ, ತಗೊಂಬಾ ಹಾಲ, ಒಳಗಡೆ ನಡಿ, ಕೊಡು ಸಿದ್ದು.
ಅಯ್ಯೋ, ಈ ಮನೆ ಒಳಕ ನಾನ್ ಬರಲ್ಲಪ್ಪ, ಏನಾದ್ರೂ ನಮ್ಮ ಚಿಕ್ಕಮ್ಮ ಗೊತ್ತಾದ್ರೆ ಬೈತಾರೆ.
ಅವ್ರು ಯಾಕೆ ಬೈತಾರೆ? ನಮ್ಮನೆಗೆ ಬಂದ್ರೆ ಏನು ಬೈಯಲ್ಲ, ಬಾ ಒಳಗಡೆ.
ಹಾ, ಸರಿ ಆಯ್ತು. ನಿಮ್ಮ ಮನೆ ಎಷ್ಟು ತುಂಬಾ ದೊಡ್ಡದಾಗೈತೆ ಅಲ್ವಾ? ನಾನು ನಿಮ್ಮ ಮನೆ ನೋಡೇ ಇಲ್ಲ, ಒಳಗಡೆ ಎಲ್ಲ ಹೆಂಗೈತೆ ಅಂತನ. ಹಾ, ನೀವು ಜಾಸ್ತಿ ದುಡ್ಡೈತೆ ಅಲ್ವಾ, ಅದಕ್ಕೆ ಇಷ್ಟು ದೊಡ್ಡ ಬಂಗ್ಲೆ ಕಟ್ಸಿದ್ದೀರಾ.
<laughs> ಇದೇನು ಅಷ್ಟು ದೊಡ್ಡ ಬಂಗ್ಲೆ ಏನಲ್ಲ, ಮನೆ ಅಷ್ಟೇನೆ. ಹಾ, ನಾವು ಸ್ವಲ್ಪ ನಮ್ಮಪ್ಪ ಎಲ್ಲ ಚೆನ್ನಾಗಿ ತೋಟ ಎಲ್ಲ ಐತಲ್ಲ, ಹಂಗಾಗಿ ನಮ್ಮ ಅಣ್ಣಾರೆಲ್ಲ ನಾ ಚೆನ್ನಾಗಿ ದುಡಿತಾರೆ, ಹಂಗಾಗಿ ಕಟ್ಸಿದೀವಿ ಅಷ್ಟೇನೆ. ಹಾ, ಮೊನ್ನೆ ಮೊನ್ನೆ ಕಟ್ಸಿರೋದು. ನಾವು ಮೂರ್ ಜನ ಅಲ್ವಾ, ಮದುವೆ ವಯಸ್ಸಿಗೆ ಬಂದಿದ್ದಾರೆ ಮಕ್ಕಳು, ಎಲ್ರದ್ದು ಮದುವೆ ಮಾಡ್ಬೇಕು ಅಂತ ನನ್ನ ಅಪ್ಪ ಅಮ್ಮ ಇರ್ಲಿ ಅಂತೇಳಿ ದೊಡ್ಡ ಕಟ್ಸಿದಾರೆ ಅಷ್ಟೇನೆ. ಹಾ, ಬಾ ಒಳಗಡೆ ನೋಡ್ಕೊಂಬಾ, ನಮ್ಮ ಮನೆ ಎಲ್ಲನ ನೋಡುವಂತೆ ಬಾಸಿದ್ದು. ಇದು ಬಾಸಿದ್ದು ಒಳಗಡೆ ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಒಳಕ್ಕೆ, ತಡ ಏನೂ ಆಗಲ್ಲ, 5 ನಿಮಿಷಕ್ಕೆ ಅಷ್ಟೇನೆ. ಗ್ಯಾಸ್ ಮೇಲೆ ಇಟ್ರೆ 5 ನಿಮಿಷಕ್ಕೆ ಟೀ ಆಗುತ್ತೆ, ಕುಡ್ದ್ಬಿಟ್ಟು ಬೇಗ ಹೋಗುವಂತೆ, ಬಾ ಒಳಕ್ಕೆ.
ಇಲ್ಲ, ನಾನು ಬರಲ್ಲ. ಬೇಗ ಹಾಲು ಹಾಕೊಂಡು ಕೊಡಿ.
ಯಾಕೆ ಸಿದ್ದು, ನಮ್ಮ ಮನೆ ಒಳಗೆ ಬರಲ್ವಾ? ನನ್ನ ಕೈಯಾಗ ಟೀ ಕುಡಿಯಲ್ವಾ ನೀವು? ಹಾ, ಯಾಕೆ ಬರಲ್ಲ ಅಂತ ಇದ್ದೀರಾ?
ಅದು ನಿಮ್ಮಂಥ ದೊಡ್ಡ ಶ್ರೀಮಂತರ ಮನೆಗೆ ನಮ್ಮಂಥ ಬಡವರು ಹಸ ಮೇಸವರು ಹಾಲು ಹಾಕೋರೆಲ್ಲ ಬರಬಾರ್ದು. ನಾನು ಬರಲ್ಲ.
ನಿಮ್ಮಂತರ ಹಸ ಮೇಸಿದ್ರೆ ಏನಂತೆ, ಬಡವರಾದ್ರೆ ಏನಂತೆ, ನಾವು ಮನುಷ್ಯ ತಾನೆ, ನೀವು ಮನುಷ್ಯ ತಾನೆ. ಅದ್ರಲ್ಲೇನಿದೆ ತಪ್ಪು? ಯಾಕೆ ಹಿಂಗ್ ಹೇಳ್ತಾ ಇದೀರಾ?
ಅದು ಒಂದ್ಸಲ ಈ ಊರಾಗೇನೆ ಪಟೇಲ್ರ ಇದಾರಲ್ಲ, ಅವ್ರ ಮನೆ ಒಳಕ್ ಹೋಗ್ಬಿಟ್ಟಿದ್ದೆ. ಕರ್ದೆ, ಎಷ್ಟು ಕರೆದ್ರು ಅವ್ರು ಯಾರು ಮಾತಾಡ್ಲಿಲ್ಲ. ಅದಕ್ಕೆ ನಾನೇ ಒಳಕ್ ಹೋದೆ ಹಾಲು ಕೊಡೋಣ ಅಂತನ. ಅದನ್ನ ನಾನು ಒಳಕ್ ಹೋಗಿದ್ ನೋಡಿ ಅವರು ಆ ಅಕ್ಕ ಮತ್ತೆ ಅವ ಅಣ್ಣ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ಹೊಸ ಮೇಸ ನೀನು ಸಗಣಿ ಎತ್ತವನು, ಸಗಣಿ ಎಲ್ಲ ವಾಸನೆ, ನೀನು ನಮ್ಮ ಮನೆ ಒಳಗೆ ಬಂದು ಎಲ್ಲ ಗಲೀಜು ಮಾಡಿದೆ ಅಂತೇಳಿ ಬೈದ್ಬಿಟ್ರು. ಅದನ್ನ ನಮ್ಮ ಚಿಕ್ಕಮ್ಮಗೂ ಹೇಳಿದ್ರು, ನಮ್ಮ ಚಿಕ್ಕಮ್ಮನೂ ಬೈದ್ರು. ಆವಾಗಿಂದನ ಯಾರ ಮನೆ ಒಳಕ್ಕೆ ಹೋಗಂಗಿಲ್ಲ ಅಂತ ಬೇರೆ ನಮ್ಮ ಚಿಕ್ಕಮ್ಮ ಹೇಳಿದ್ದಾರೆ. ಅದಕ್ಕೆ ನಿಮ್ಮ ಮನೆ ಒಳಗೆ ನಾನು ಬರಲ್ಲ, ಇಲ್ಲೇ ನಿಂತ್ಕೊಂಡಿರ್ತೀನಿ, ಬೇಗ ಚೊಂಬು ತಂದ್ಕೊಡಿ.
ಹೌದಾ? ಅಯ್ಯೋ ರಾಮ, ನಾವೇನ್ ಆತರ ಅಲ್ಲ ಸಿದ್ದು. ಬಾ, ನಾನು ಆತರ ಏನು ಯಾರಿಗೂ ಏನು ಬೈಯಲ್ಲ. ನೀನೇನ್ ವಾಸನೆ ಎಲ್ಲ ಬರಲ್ವಲ್ಲ, ನೀನು ಸ್ನಾನ ಮಾಡ್ತೀಯ ತಾನೆ?
ಆ ಮಾಡ್ತೀನಿ, ಆದ್ರೆ ದಿನ ಮಾಡಲ್ಲ, 3 ದಿವ್ಸಕ್ಕೊಂದ್ಸಲ ಅಷ್ಟೇ.
ಹೌದಾ? ಯಾಕೆ ದಿನ ಮಾಡ್ಬೋದಲ್ಲ? ದಿನ ನೀನು ಬಿಸಿಲಲ್ಲಿ ಹಸ ಮೇಸಕ್ ಹೋಗ್ತೀಯಾ, ಸೆಕೆ ಆಗಿರುತ್ತೆ, ಬೆವರು ವಾಸನೆ, ಆಮೇಲೆ ಸಗಣಿ ಎಲ್ಲ ಬಾಚಾಕ್ತೀಯಾ, ಅದೆಲ್ಲ ವಾಸನೆ ಬರುತ್ತೆ ಅಲ್ವಾ? ನಿನಗೆ ನಿದ್ದೆ ಬರುತ್ತಾ ವಾಸನೆಗೆ? ದಿನ ಸ್ನಾನ ಮಾಡ್ಬೇಕು ಸಿದ್ದು.
ಇಲ್ಲ, ದಿನ ಸ್ನಾನ ಮಾಡಿದ್ರೆ ನಮ್ಮ ಚಿಕ್ಕಮ್ಮ ಏನಿಲ್ಲ ಕೋಲ್ ತಕೊಂಡ್ ಬಾರಿಸ್ಬಿಡ್ತಾರೆ. ದಿನ ಸ್ನಾನ ಮಾಡ್ತೀಯೇನೋ, ಬಟ್ಟೆ ಒಗೆಯಕ್ಕೆ ಸೋಪ್ ಯಾರು ನಿಮ್ಮ ಅಪ್ಪ ಎತ್ತತ್ತಾನ ಅಂತಾನ. ಹಾಂ, ಅದಕ್ಕೆ ನಾನು ದಿನ ಸ್ನಾನ ಮಾಡಲ್ಲ, 3 ದಿವ್ಸಕ್ಕೊಂದ್ಸಲ, ಇಲ್ಲಾಂದ್ರೆ ವಾರಕ್ಕೆ ಒಂದೇ ಸಲ ಅಷ್ಟೇ ಒಂದೊಂದ್ಸಲ.
ಹೌದಾ? ಅಯ್ಯೋ ಪರವಾಗಿಲ್ಲ ಬಾ. ಈಗೇನ್ ನೀನೇನ್ ವಾಸನೆ ಬರ್ತಾ ಇಲ್ಲ, ನಾನು ಹೇಳ್ತೀನಿ ಬಾ. ನಮ್ಮ ಅಪ್ಪ ಅಮ್ಮ ಯಾರು ಏನು ಅನ್ನಲ್ಲ, ನಾನಿದ್ದೀನಿ, ಬಾ ಒಳಗಡೆ ಬಾ.
ನಮ್ಮ ಚಿಕ್ಕಮ್ಗೆ ಹೇಳಲ್ಲ ತಾನೇ ನೀವು ನಿಮ್ಮ ಮನೆ ಒಳಗೆ ಬಂದ್ರೆ?
ಇಲ್ಲ ಸಿದ್ದು, ಬಾ ಒಳಗಡೆ ಬಾ.
ಇದೇನಾ ನಿಮ್ಮ ಮನೆ?
ಹ್ಞೂ ಸಿದ್ದು, ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ನಿಮ್ಗೆ?
ಹ್ಞೂ, ಬಲ್ ಚೆನ್ನಾಗೈತೆ ನಿಮ್ಮ ಮನೆ, ನನಗಂತೂ ತುಂಬ ಇಷ್ಟ ಆಯ್ತು. ಅವ್ವ ಎಷ್ಟು ಲಕ್ಷ ಆಯ್ತು ಈ ಮನೆ ಕಟ್ಟಕ್ಕೆ? ಹಾಂ, ಎಷ್ಟು ಚೆನ್ನಾಗೈತೆ ಹಂಗೇನೆ ಮಿರಿ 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 ಮಿಂಚ್ತಾ ಐತೆ ನಿಮ್ಮ ಮನೆ ನಂದಿನಿ ಅವರೇ.
ಹೌದಾ ಸಿದ್ದು, ಈ ತರ ಮನೆ ಎಲ್ಲೂ ನೋಡಿರ್ಲಿಲ್ವಾ ನೀನು?
ಹ್ಞೂ ಹ್ಞೂ, ಇಲ್ಲ, ನಮ್ಮೂರಲ್ಲಿ ಇರೋದು ನಿಮ್ದೊಂದು ಮನೆ, ಆಮೇಲೆ ಆ ಪಟೇಲಪ್ಪರ್ದೊಂದು ಮನೆ, ಹೊಸ ಮನೆ, ಆಮೇಲೆ ಇನ್ನೂ ಯಾರ್ಯಾರು <coughs> ಕಟ್ಟಿಸ್ತಾ ಇದಾರಲ್ಲ ಅವ್ರದ್ದು ಮನೆ ಅಷ್ಟೇನೆ. ಆದರೆ ನಾನು ಯಾರ ಮನೆ ಒಳಕ್ಕೂ ಹೋಗಿಲ್ವಲ್ಲ, ಅದಕ್ಕೆ ನೋಡಿಲ್ಲ ನಾನು ಇಂಥ ಮನೆ ಎಲ್ಲನ. ಹಾಂ, ನಮ್ಮ ಹಳ್ಳಿ ಮನೆ ಇದಾವಲ್ಲ ಆ ಥರದ್ದು ಅಷ್ಟೇ ನಾನು ನೋಡಿರೋದು, ಇಂಥ ದೊಡ್ಡ ದೊಡ್ಡ ಮನೆ ಎಲ್ಲ ನೋಡಿಲ್ಲ.
ಹೌದಾ? ಈ ತರ ದೊಡ್ಡ ಮನೆಗಳಿಗೆ ನೀನ್ ಯಾವತ್ತೂ ಹೋಗೇ ಇಲ್ವಾ ಏನಕ್ಕೂನು?
ಹ್ಞೂ ಹ್ಞೂ, ನಾನು ಹೋಗೇ ಇಲ್ಲ ಯಾರ ಮನೆಗೂ. ಹಾಂ.
ಹೌದಾ? ಸರಿ ಹೋಗ್ಲಿ ಬಿಡಿ. ನಮ್ಮನೆ ಆದ್ರೂ ನೋಡಿದ್ರಲ್ಲ ಸಿದ್ದು. ಕೂತ್ಕೊಳ್ಳಿ, ಟೀ ಮಾಡ್ಕೊಂಬತ್ತೀನಿ, ಟೀ ಕುಡಿಯೋಣ ಇಬ್ರು.
ಸರಿ ಆಯ್ತು, ಜಲ್ದಿ ಮಾಡ್ಕೊಂಬರ್ರಿ, ನಾನು ಹೋಗ್ಬೇಕು.
ಆಯ್ತು ಸಿದ್ದು, 5 ನಿಮಿಷಕ್ಕೆ ಮಾಡ್ಕೊಂಬತ್ತೀನಿ, ಕೂತ್ಕೊಂಡಿರು. ಸಿದ್ದು ಸಿದ್ದು, ಇದೇನ್ ಮಾಡ್ತಾ ಇದೀಯ ನೀನು? ಯಾಕೆ ಅಲ್ಲಿ ಕೂತ್ಕೊಂಡಿದ್ಯಾ?
ಮತ್ತಿನ್ನೆಲ್ ಕುಕ್ಕಮ್ಮನ? ಹಾಂ, ನೀವೇ ತಾನೇ ಹೇಳಿದ್ದು ಕುಕ್ಕ ಟೀ ಮಾಡ್ಕೊಬತ್ತೀನಿ ಅಂತನ, ಅದಕ್ಕೆ ಕುಕ್ಕೊಂಡಿದ್ದೀನಿ. ಹಾಂ, ಹೋಗ್ಲಾ ನಾನು?
ಅಯ್ಯೋ ಸಿದ್ದು, ನೀನು ಯಾಕೆ ಕೂತ್ಕೊಂಡಿದ್ಯಾ ಹೋಗು ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ನೆಲದ ಮೇಲೆ ಯಾಕೆ ಕೂತ್ಕೊಂಡಿದ್ಯಾ ಅಂತಾನ.
ಮತ್ತೆ ಇನ್ನೆಲ್ಲಿ ಕೂತ್ಕೋಬೇಕು? ಇಲ್ಲೇ ತಾನೇ ಕೂತ್ಕೋಬೇಕು.
ಅಯ್ಯೋ, ನೀನ್ ಅಲ್ಲಿ ಕುತ್ಕೊಂಬ್ಲಿ ಅಂತ ನಾನು ಹೇಳಿದ್ದು. ಅಲ್ಲಿ ಬೇಡ, ಈ ಸೋಫಾ ಹಾಕಿರೋದೇನ್ ಕೇಳು, ಬಂದವ್ರು ಯಾರಾದ್ರೂ ಗೆಸ್ಟ್ಗಳು ಕುತ್ಕೊಂಬಕ್ಕೆ ಅಂತಾನೆ ಹಾಕಿರೋದು. ಹಾ, ಎದ್ದೇಳು, ಇದ್ರ ಮೇಲೆ ಕುತ್ಕೊಂಬ ಸೋಫಾ ಮೇಕೆ.
ಇಲ್ಲಿ ಬಿಡಿ, ಪರವಾಗಿಲ್ಲ, ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ. ಹಾ, ಟೀ ತಗೊಬರಾಗ್ರಿ ಜಲ್ದಿ, ನನಗೆ ಟೈಮ್ ಆಗುತ್ತೆ, ಹೋಗ್ಬೇಕು.
ಆಯ್ತು ಸಿದ್ದು, ನಿನ್ನಿಷ್ಟ. ಹಾ, ಸದ್ಯ ನಮ್ಮ ಮನೆ ಒಳಗಡೆ ಬಂದಿದ್ಯಲ್ಲ ಅಷ್ಟೇ ಸಾಕು ನನ್ಗೆ, ತಗೊಂಬತ್ತೀನಿ ಇರು. ಹಾ ಸಿದ್ದು ತಗೊಳ್ಳಿ, ಟೀ ಕುಡೀರಿ.
ಏನಿದು ಇಂಥ ಲೋಟ ನಿಮ್ಮ ಮನೆಗೆ? ನಿಮ್ಮ ಮನೆಗೆ ಸ್ಟೀಲಿನ ಲೋಟ ಇಲ್ವಾ?
ಇದಾವೆ ಸಿದ್ದು, ನಮ್ಮ ಮನೇಲಿ ಈ ತರದ ಲೋಟ ಅಲ್ಲೇನೆ ಟೀ ಮಾಡೋದು. ಹಾ, ಯಾಕೆ ನಿಮ್ಮ ಮನೇಲಿ ಈ ತರದ ಲೋಟ ಇಲ್ವಾ?
ನಮ್ಮ ಮನೆಗೂ ಒಯ್ದಾವ ಇಂಥ ಲೋಟ, ಆದ್ರೆ ನನಗೆ ಇಂಥ ಲೋಟದಾಗೆ ಕುಡಿಯೋಕೆ ಇಷ್ಟನೇ ಆಗಲ್ಲ. ಹಾ, ಸ್ಟೀಲಿನ ಲೋಟ ಇರ್ತಾವಲ್ಲ ಅಂಥದ್ರಾಗೆ ಕುಡಿಯೋಕೆ ಇಷ್ಟ ನನಗೆ. ಪರವಾಗಿಲ್ಲ ಬಿಡಿ, ಇದ್ರಾಗೆ ಕುಡಿತೀನಿ.
<laughs> ಸರಿ ಆಯ್ತು. ಹಾ, ಇನ್ಮೇಲೆ ಇನ್ನೊಂದ್ಸಲ ಬರ್ತೀಯಲ್ಲ ಅವಾಗ ಸ್ಟೀಲಿನ ಲೋಟದಲ್ಲೇ ಕಾಫಿ ಕೊಡ್ತೀನಿ.
ಮನೆಗೆ ಯಾರೂ ಇಲ್ಲ, ನಿಮ್ಮ ಅಪ್ಪಯ್ಯ, ಅಮ್ಮಯ್ಯ, ನಿಮ್ಮ ಅಣ್ಣಯ್ಯ ಅವ್ರು ಯಾರು ಕಾಣಿಸ್ತಾ ಇಲ್ಲ. ಎಲ್ಲಿಗೆ ಹೋಗಿದ್ದಾರೆ ಎಲ್ಲಾನ?
ಎಲ್ಲ ಅವ್ರವ್ರ ಕೆಲ್ಸದ ಮೇಲೆ ಹೋಗಿದ್ದಾರೆ, ನಮ್ಮ ಅಮ್ಮ ಒಬ್ರು ಇಲ್ಲೇ ಎಲ್ಲ ಹೋಗಿದ್ದಾರೆ, ಬರ್ತಾರೆ ಇರು. ಹಾ, ಯಾಕೆ ಅವ್ರನ್ನೆಲ್ಲ ಮಾತಾಡ್ಸ್ಬೇಕಾಗಿತ್ತಾ?
ಇಲ್ಲ, ಸುಮ್ಮನೆ ಕೇಳಿದೆ, ಮನೆಗೆ ಯಾರು ಇರ್ಲಿಲ್ವಲ್ಲ, ಒಬ್ಬರೇ ಇದಾರಲ್ಲ ಅದಕ್ಕೆ.
ನೀ ನಂದಿನಿ, ಇದೇನಮ್ಮ ಇವ್ನು ಸಿದ್ಧ ಬಂದು ಒಳಗ್ ಕುಂತಿದ್ದಾನೆ? ಹಾ, ಇವನಿಗೆ ಕಾಪಿ ಕೊಟ್ಟಿದ್ಯಾ ನೀನು? ಯಾಕಮ್ಮ ಇವನು ಒಳಗ್ ಬರಬಾರ್ದಾ? ಬರ್ಲಿ ಬಿಡು, ಪರವಾಗಿಲ್ಲ, ನಮ್ಮ ಮನೆಗೆ ದಿನ ಹಾಲು ಕೊಟ್ಟು ಹೋಗ್ತಾನೆ, ಅದಕ್ಕೆ ಒಳಗಡೆ ಬಾ ಅಂತ ಹೇಳಿ ಕರೆದು ನಾನು ಟೀ ಕುಡಿದಿರ್ಲಿಲ್ವಲ್ಲ, ಅದಕ್ಕೆ ಟೀ ಕಾಸು ಕೊಟ್ಟಿದ್ದೀನಿ, ಕುಡ್ದ್ಬಿಟ್ಟು ಹೋಗ್ತಾನೆ ಬಿಡು. ಅಲ್ಲ, ಇವನು ಹಾಲು ಹಾಕೋನು, ಹಸ ಮೇಸೋನು, ಹಸಿನ ಸಗಣಿ ಗಂಜು ಎಲ್ಲ ಬಾಸ್ ಹಾಕಿ ಇವನ್ ಮೈಯೆಲ್ಲ ಗಬ್ಬು ವಾಸನೆ ಹೊಡಿತಾ ಇರುತ್ತೆ. ಇಂಥವನ್ನ ಮನೆ ಒಳಗ್ ಕರ್ದು ಕುಂಡ್ಸಿದ್ಯಾ? ಹಾ, ಅದು ಇದು ನಮ್ಮನೆ ಹೊಸ ಮನೆ ಕಣಿ, ಗ್ರಾನೈಟ್ ಎಷ್ಟು ಕಾಸ್ಟ್ಲಿ ಗೊತ್ತಾ? ಇಂಥವ್ರನ್ನೆಲ್ಲ ಕರ್ಕೊಂಬಂದು ಮನೇನ ವಾಸನೆ ಮಾಡ್ತೀಯಲ್ಲ, ಗೊತ್ತಾಗಲ್ವಾ ನಿನ್ಗೆ? ಯಾರು ಇಲ್ಲ ಅಂತ ಹೇಳಿ ಯಾರು ಸರ್ ಬಂದವ್ರನ್ನೆಲ್ಲ ಮನೆ ಒಳಗಡೆ ಕರ್ಕಂತಿದ್ಯಲ್ಲ, ಯಾರನ್ನ ನೋಡಿದಾರೆ ಏನ್ ತಿಳ್ಕೊಳ್ಳಲ್ಲ? ಅಮ್ಮ, ಅವರು ಹಸಾನೆ ಮೇಯಿಸ್ಬೋದು, ಸಗಣಿ ಬಾಸ್ಬೋದು, ಆದ್ರೆ ಅವ್ರೇನೇನು ಮೈ ಏನು ವಾಸನೆ ಬರಲ್ಲ. ಹಾ, ಸುಮ್ನೆ ಯಾಕೆ ಬೈಕ್ ಬಂದಂಗೆ ಮಾತಾಡ್ತೀಯ? ನೋಡಿದ್ರಾ? ನೋಡು, ವಾಸನೆ ನೋಡು ಫಸ್ಟ್. ವಾಸನೆನೂ ಇಲ್ಲ, ಎಂತದೂ ಇಲ್ಲ. ಅವರು ನಮ್ಮಂಗೆ ಮನುಷ್ಯರು ತಾನೆ, ಯಾಕೆ ಮನೆ ಒಳಗಡೆ ಕರ್ಕಬಾರ್ದ ಅವ್ರನ್ನ? ಹಾ, ಇವನ್ನ ಅವ್ರ ಚಿಕ್ಕಮ್ಮನೇ ಒಳಗಡೆ ಸೇರ್ಸಲ್ಲ, ಹೊರಗೆ ಉಂಡು ಅಲ್ಲೇನೆ ಪಾಠಶಾಲೆಗೆ ಮನೆ ಕೆಮ್ಮೋದು ಇವನು. ಅಂತದ್ರಾಗೆ ನಮ್ಮನೆ ಒಳಕ್ಕೆ ಬಿಡ್ಕೊಂಡಿದ್ಯಲ್ಲ ನೀನು ಇಂಥವನ್ನ. ಇವನ್ಗೇನು ವಿದ್ಯೆ ಬುದ್ಧಿ ಏನೂ ಇಲ್ಲ. ಹಾ, ವಿದ್ಯೆ ಬುದ್ಧಿ ಇರೋರ್ನ ಮಾತ್ರ ಮನೆ ಒಳಗೆ ಸೇರ್ಬೇಕು ಅಂತ ಸೇರಿಸ್ಬೇಕು ಅಂತ ಹೇಳಿ ಕಾನೂನು ಏನಾದ್ರು ಐತೆನಮ್ಮ? ಏನ್ ಮಾತಾಡ್ತಾ ಇದ್ಯಾ? ಅವ್ರಿಗೆ ಒಳ್ಳೆ ಮನ್ಸೈತಿ, ಹಾ, ಅದನ್ನ ಅರ್ಥ ಮಾಡ್ಕೊ, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಏ ಸಿದ್ಧ, ಅವಳಿಗಂತೂ ಬುದ್ಧಿ ಇಲ್ಲ. ಹಾ, ಟೌನಾಗ ಅಲ್ಲೆಲ್ಲ ಬೆಂಗಳೂರಾಗೆ ಓದ್ಕೊಂಡಿದ್ಲು, ಯಾರನ್ನ ಮಾತಾಡ್ಸ್ಬೇಕು ಯಾರನ್ನ ಒಳಗ್ ಕರಿಬೇಕು ಅನ್ನೋದು ಅವಳಿಗೂ ಗೊತ್ತಾಗಲ್ಲ, ನಿನ್ಗಾದ್ರೂ ಗೊತ್ತಾಗಬೇಡವೇನು? ಹಾ, ನೀನ್ ಯಾಕೆ ಬಂದೆ ಒಳಗಡೆ?
ಅಯ್ಯೋ ಅಮ್ಮೋರೆ, ಬೇಜಾರಾಗ್ಬೇಡ್ರಿ, ನಾನು ಈಗ್ಲೇನೆ ಹೊರಕ್ಕೆ ಹೋಗ್ತೀನಿ. ಹಾ, ತಪ್ಪಾಯ್ತು ನಾನು ಒಳಕ್ಕೆ ಬಂದಿದ್ದು.
ಇದು ನೀನ್ಯಾಕೆ ಸಾರಿ ಕೇಳ್ತಾ ಇದ್ಯಾ? ನೀನಾಗಿ ನೀನೇನ್ ಬಂದಿಲ್ವಲ್ಲ, ನಾನ್ ಬಲವಂತ ಮಾಡಿದ್ಕೆ ತಾನೇ ನೀನ್ ಬಂದಿದ್ದು. ಅಮ್ಮ, ಅವನ್ನ ಯಾಕೆ ಬೈತಾ ಇದ್ದೀರಾ? ಅವನು ಬರಲ್ಲ ಅಂತ ಹೇಳ್ದ, ನಾನೇ ಬಲವಂತ ಮಾಡಿ ಕರೆದು ಟೀ ಕೊಟ್ಟಿದ್ದೀನಿ. ಹಾ, ನೀನ್ ಈ ತರ ಎಲ್ಲ ಅವಮಾನ ಮಾಡೋದು ಸರಿ ಇರಲ್ಲ.
ಏ ನಂದಿನಿ, ಮುಚ್ಚು ಬಾಯಿ, ನೀನ್ ಮಾತಾಡ್ಬೇಡ, ನಿನಗೆ ಗೊತ್ತಾಗಲ್ಲ ಏನೂ ಇಲ್ಲ. ಹಾ, ಇಂಥವ್ರನ್ನೆಲ್ಲ ಒಳಗ್ ಕರಿತೀಯಲ್ಲ. ಹಾ, ಏ ಸಿದ್ಧ, ಹೋಗ ನೀನು. ಹಾಲ್ ಕೊಟ್ಟೆ ತಾನೆ? ಹಾಲ್ ಕೊಟ್ಮೇಲೆ ಹೋಗ್ತಾ ಇರ್ಬೇಕು. ಹಾಲ್ ಕೊಟ್ಟಿದ್ ಮನೇಲೆಲ್ಲ ಟೀ ಕುಡ್ಕೊಂಡ್ ಕುತ್ಕೊಂತೀಯೇನೋ? ನಿಮ್ ಚಿಕ್ಕಮ್ಮಗೆ ಹೇಳಿದ್ರೆ ಏನಿಲ್ಲ, ಬೆಂಡ್ ಎತ್ ಬಿಡ್ತಾರೆ.
ಅಯ್ಯೋ, ನಮ್ಮ ಚಿಕ್ಕಮ್ಮಂಗೆ ಮಾತ್ರ ಹೇಳ್ಬೇಡ್ರಿ, ಹೋಗ್ತೀನಿ ನಾನು.
ಏನಮ್ಮ, ಎಲ್ಲ ಟೀ ಕುಡಿಯಕ್ಕೂ ಮನೆ ಒಳಕ್ ಬರೋಕ್ಕೂ ಭೇದ ಭಾವ ಮಾಡ್ತೀಯಲ್ಲ. ಹಾ, ಹಿಂಗೆಲ್ಲ ಮಾತಾಡೋದು ಸರಿ ಇರಲ್ಲ. ಛೇ, ಅವ್ರು ಎಷ್ಟು ಒಳ್ಳೆಯವರು ಅಂತ ನಿನ್ಗೇನಮ್ಮ ಗೊತ್ತು? ವಿದ್ಯೆ ಬುದ್ಧಿ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಅವ್ರ ಮನ್ಸು ಎಷ್ಟು ಶುದ್ಧವಾಗೈತೆ ಅಂತ ನಿನಗೇನ್ ಗೊತ್ತಾಗುತ್ತೆ? ಪಾಪ, ಅವ್ರು ಎಷ್ಟು ಬೇಜಾರ್ ಮಾಡ್ಕೊಂಡು ಹೋದ್ರು ನನ್ನಿಂದನ. ಹಾ, ಪುನಃ ಹೋಗದ್ ಕಲ್ತ್ಕ, ನಿನಗೆ ಇಲ್ಲಿ ಇದೆಲ್ಲನ ಗೊತ್ತಾಗಲ್ಲ. ಹಾ, ಹೋಗು ಹೋಗು, ನಿನ್ ಕೆಲಸ ನೀನ್ ನೋಡೋಗು. ನೋಡು, ನೀನ್ ಬೈದಿಕ್ಕೆ ಚೊಂಬುನು ಇಸ್ಕೊಂಡ್ಲಿಲ್ಲ, ಹಾಲ್ ಕೊಟ್ಟಿದ್ದ ಹಂಗೆ ಹೋಗ್ತಾ ಇದ್ದಾರೆ ಸಿದ್ದು ಅವರು. ಹಾ, ಚೊಂಬಾದು ಕೊಟ್ಪತಿ ನೀರು. ಹೋಗು, ಕೊಟ್ಟು ಜಲ್ದ್ ಬರ್ಬೇಕು. ಅವಂತಾಗೆ ನಿಂದೇನ್ ಮಾತು? ಅಂತವ್ರನ್ನೆಲ್ಲ ಹತ್ರಕ್ಕೆ ಸೇರಿಸ್ಬಾರ್ದು ನೀನು. ಹಾ, ನೀನ್ ಎಷ್ಟೊಂದು ಓದ್ಕೊಂಡಿದೀಯ, ನಾವೆಷ್ಟು ದೊಡ್ಡ ಶ್ರೀಮಂತರು ಅಂತದ್ರಲ್ಲಿ ಆ ಅಸಮೇಸನ್ನ ನೀನು ಒಳಗ್ ಕರ್ದಿದೀಯ. ಹಾ, ಯಾರನ್ನ ನೋಡ್ದಾರೆ ಏನ್ ತಿಳ್ಕಮಲ್ಲ? ವಯಸ್ಸಿಗೆ ಬಂದಿರೋ ಹುಡುಗಿ ಅಂತವನ್ನ ಒಳಗ್ ಕರ್ದಿದ್ಯಾ ಅಂತಂದ್ರೆ ಯಾರು ಏನು ತಿಳ್ಕಮಲ್ಲ, ನೀನೇ ತಿಳ್ಕಂತ ಇದ್ಯಾ. ಹಾ, ಸುಮ್ನೆ ಇರು, ಹಂಗೆಲ್ಲ ಮಾತಾಡ್ಬೇಡ. ಅವ್ನ ಎಷ್ಟು ಒಳ್ಳೇನು ಅಂತ ನಿಮ್ಗೆ ಯಾರಿಗೂ ಅರ್ಥ ಆಗಿಲ್ಲ. ಹೌದೌದು, ಬಂದು ಒಂದ್ ಎರಡು ದಿವಸಕ್ಕೆ ಇವಳಿಗೆಲ್ಲ ಅರ್ಥ ಆಗ್ಬಿಟ್ಟೈತೆ ನೋಡು. ಹೋಗು, ಸುಮ್ಮನೆ ಮಾತಾಡ್ದಂಗೆ ಚೊಂಬ್ ತಗೊಂಡೋಗಿ ಕೊಡಾಗ ಅವನಿಗೆ. ಅವ್ರ ಚಿಕ್ಕಮ್ಮಂತಾಗೈತೆ, ಅದಕ್ಕೂ ಉಗ್ಗಿಸ್ಕಂತಾನ ಅವನು. ಛೇ, ನನ್ನಿಂದ ಸಿದ್ದು ಅವ್ರು ಬೈಸ್ಕೊಂಡಂಗಾಯ್ತು ನಮ್ಮ ಅಮ್ಮ ಇಂತಾಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.